ರಾಜ್ಯಕ್ಕೆ ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಪೂರ್ವ ಕಾಲೇಜುಗಳಲ್ಲಿ ಪೋಷಕರು ಶಿಕ್ಷಕರ ಮಹಾಸಭೆಯನ್ನು ಇಡೀ ರಾಜ್ಯ ತುಂಬ ಈ ಕಾರ್ಯಕ್ರಮವನ್ನು ನಡೆಸುವುದಕ್ಕಾಗಿ ನಮ್ಮ ಶಿಕ್ಷಣ ಮಂತ್ರಿಗಳಾದ ಮಧು ಬಂಗಾರಪ್ಪ ಬಂಗಾರಪ್ಪ ಅವರು, ಹಾಗೆಯೇ ಎಲ್ಲ ಜಿಲ್ಲೆಗಳ ಮಂತ್ರಿಗಳು, ಆಯಾ ಕಾಲೇಜುಗಳ ಮುಖ್ಯೋಪಾಧ್ಯಾಯಗಳು ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಏಕರೂಪದಲ್ಲಿ ಇವತ್ತು ಜರುಗ್ತಾ ಇದೆ. ಈ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರು, ಎಸ್ಪೆಷಲಿ ಕ್ಷೇತ್ರದ ಶಿಕ್ಷಣ ಅಧಿಕಾರಿಗಳಾದ ಜಿ ವಿ ಬಳಿಗಾಳ್ ಅವರೇ, ಹಾಗೆಯೇ ಎಂ ಬಿ ಬಳಿಗಾಳ್ ಅವರೇ, ಹಾಗೆ ಎಲ್ಲ ಇಲ್ಲಿ ಬಂದಂಥ ಎಲ್ಲ ಪೋಷಕರು ಹಾಗೂ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ಹಾಗೂ ಎಲ್ಲ ಮಾಧ್ಯಮ ಮಿತ್ರರು ಕೂಡ ನಮಸ್ಕಾರಗಳು. ಸರ್ಕಾರ ಯಾವತ್ತೂ ಮಕ್ಕಳ ಬಗ್ಗೆ ಚಿಂತನೆ ಮಾಡುತ್ತಾ ಪ್ರತಿಯೊಂದು ಸಾರಿ ಯಾವುದಾದ್ರೂ ಒಂದು ಸ್ಕೀಮ್ ಇಲ್ಲಾಂದ್ರೆ ಒಂದು ಅಪ್ಡೇಟು ಈ ಥರ ಕಾರ್ಯಕ್ರಮಗಳನ್ನ ತರ್ತಲೇ ತರ್ತಾನೆ ಇರುತ್ತೆ. ಸರ್ಕಾರ ಯಾವುದೇ ಇರಲಿ, ಶಿಕ್ಷಣಕ್ಕೆ ಯಾವತ್ತೂ ಮಹತ್ವ ಕೊಡದೇ ಇದ್ರೆ ನಮ್ಮ ದೇಶವನ್ನು ನಿಂತೋಗುತ್ತೆ. ಯಾಕಂದ್ರೆ ಶಿಕ್ಷಕರ ಇಲ್ಲ ಅಂದ್ರೆ ಯಾವುದು ಪ್ರೊಫೆಷನ್ ಹುಟ್ಲಿಕ್ಕೆ ಸಾಧ್ಯವಾಗಲ್ಲ. ಶಿಕ್ಷಕ ನೀವು ಕಲಿಸ್ಲಿಲ್ಲ ಅಂದ್ರೆ ಡಾಕ್ಟರ್ ಆಗಲ್ಲ, ಲಾಯರ್ ಆಗಲ್ಲ, ಇಂಜಿನಿಯರ್ಸ್ ಆಗಲ್ಲ. So teaching is a profession, teaches all the other professions. So ಅಲ್ಲಿ ಎಲ್ಲ ಬೇರೆ ಪ್ರೊಫೆಷನ್ಸ್ ಹುಟ್ಕೊಳ್ಳುತ್ತೆ ಅಂತ ಬಹಳ ನಾವು ಹೆಮ್ಮೆಯಿಂದ ಹೇಳ್ಬೋದು. ಆಮೇಲೆ ಶಿಕ್ಷಕರ ಮೇಲೆ ಬಹಳ ಈಗಿನ ದಿನಮಾನಗಳಲ್ಲಿ ಬಹಳ ಪ್ರೆಷರ್ ಇದೆ ಅನ್ಸುತ್ತೆ. ಯಾಕಂದ್ರೆ ನಾವು ನಲವತ್ತೈದು ಐವತ್ತು ವರ್ಷಗಳ ಹಿಂದೆ ನೋಡಿದ್ರೆ ಅವಾಗಿಂದ ರೀತಿ, ಅವಾಗಿಂದ ಶೈಕ್ಷಣಿಕ ವ್ಯವಸ್ಥೆ ಬೇರೆ ಇತ್ತು, ಈಗಿಂದ ವ್ಯವಸ್ಥೆ ಬೇರೆ ಇದೆ. ಈಗಿನ ನಿಮ್ಮ ಸವಾಲುಗಳು, ಚಾಲೆಂಜಸ್ಗಳು ಬೇರೆ ಇವೆ. ಸೊ ಅದಕ್ಕಾಗಿ ಅದನ್ನ ತಾವು ಎಲ್ಲರೂ ಅಪ್ಡೇಟ್ ಮಾಡಿಕೊಂಡು ಈಗಿನ ದಿನಮಾನಗಳಲ್ಲಿ ಮಕ್ಕಳಿಗೆ ಹೇಗೆ ನಾವು ಒಂದು ಆಲ್ರೌಂಡರ್ ಆಗಿ ಬರೀ ಶಿಕ್ಷಣ ಮಾತ್ರವಲ್ಲ, ಅವ್ರಿಗೆ ಬೇರೆ ಫೀಲ್ಡಲ್ಲಿ ಕೂಡ ಈಗಾಗಲೇ ಮಕ್ಕಳು ಡಾನ್ಸ್ ಮಾಡಿದ್ರು, ಗಾಯನ ಇರ್ಬೋದು, ಭಾಷಣ ಇರ್ಬೋದು, ಅವ್ರು ಯಾವುದೇ ಫೀಲ್ಡಲ್ಲಿ ತಾವೆಲ್ಲರೂ ಪ್ರೋತ್ಸಾಹ ಮಾಡಬೇಕು. ಹಾಗೇನೆ ಶಿಕ್ಷಣ ಒಂದು ಏನು ಅಜ್ಞಾನದ ಏನು ಕತ್ತಲೆ ಇರುತ್ತೆ, ಅದನ್ನ ತೆಗೆಸುವಂತ ಒಂದು ಕೆಲಸ ಮಾಡುತ್ತದೆ. ಯಾಕಂದ್ರೆ ಎಷ್ಟೇ ಒಂದು ರೂರಲ್ ಬ್ಯಾಕ್ಗ್ರೌಂಡ್, ಒಂದು ಗ್ರಾಮೀಣ ಕ್ಷೇತ್ರದಿಂದ ಬಂದ್ರೂ ಅವ್ರಿಗೂ ಎಷ್ಟು ಎಕ್ಸ್ಪೋಜರ್ ಕಡಿಮೆ ಇರುತ್ತೆ, ಬಟ್ ಅವ್ರಿಗೆ ಒಂದು ಛಲ ಇರುತ್ತೆ, ನಾವು ಏನಾದರೂ ಮಾಡಿ ತೋರಿಸ್ಬೇಕಂತ. ಈಗಾಗಲೇ ತಾವೆಲ್ಲರೂ ನೋಡ್ಬೋದು, ಹೆಚ್ಚಿನ ಯಾರು ಸಾಧನೆ ಮಾಡಿರ್ತಾರೆ, ಹೆಚ್ಚಿನ ಒಂದು ದೊಡ್ಡ ಪೋಸ್ಟಲ್ಲಿ ಇರ್ತಾರೆ, ಒಂದು ಆಫೀಸರ್ ಆಗಲಿ, ಒಬ್ಬರು ಡಾಕ್ಟರ್ ಆಗಲಿ, ಬೇರೆ ಉನ್ನತ ಪದ ಸ್ಥಾನದಲ್ಲಿ ಅವ್ರು ತಮ್ಮ ಹೆಸರನ್ನ ಮಾಡಿರ್ತಾರೆ. ಅವರೆಲ್ಲರೂ ಗ್ರಾಮೀಣ ಭಾಗದಲ್ಲಿ ಸರ್ಕಾರಿ ಶಾಲೆಯಿಂದ ಓದಿರೋಂಥ ಬಹಳ ನಾವು ಹೆಮ್ಮೆಯಿಂದ ಹೇಳ್ಬೋದು. ಸೊ ಅದಕ್ಕಾಗಿ ಶಿಕ್ಷಕರ ಏನು ಸರ್ಕಾರಿ ಆಗಲಿ ಪ್ರೈವೇಟ್ಗಳಾಗಲಿ, ಸ್ಕೂಲ್ ಸ್ಕೂಲೇ, ಕಾಲೇಜ್ ಕಾಲೇಜೇನೆ. ಟೀಚರ್ಸು ಇರ್ತಾರೆ, ಅಲ್ಲೂ ಟೀಚರ್ಸ್ ಇರ್ತಾರೆ, ಅಲ್ಲೂ ವಿದ್ಯಾರ್ಥಿಗಳು ಇರ್ತಾರೆ, ಇಲ್ಲೂ ಇರ್ತಾರೆ. ಬಟ್ ನಾವು ಹೇಗೆ ಮಕ್ಕಳನ್ನ ಅವ್ರಿಗೆ ಹೇಗೆ ಅಟೆಂಟಿವ್ ಆಗಿ ಪ್ರತಿ ಸಿಲೆಬಸ್ ಆಗಲಿ ಅವರಿಗೆ ಹೇಗೆ ಅಟೆಂಟಿವ್ ಆಗಿ ಕಲಿಸ್ತೀವಿ, ಆ ಕಾನ್ಸೆಪ್ಟ್ ತಿಳಿಬೇಕು ಅವರಿಗೆ. ಅದು ಕಾನ್ಸೆಪ್ಟೇ ತಿಳಿಲಿಲ್ಲ ಅಂದರೆ ಅದು ಮುಂದೆ ಹೋಗಿ ಹೇಗೆ ಅಪ್ಲೈ ಮಾಡಬೇಕು. ಸಪೋಸ್ ಮ್ಯಾಥಮೆಟಿಕ್ಸ್ ಅಲ್ಜಿಬ್ರಾ ಆಗಿರಲಿ, ಮುಂದೆ ಹೋಗಿ ಅವ್ರು ಇಂಜಿನಿಯರ್ ಅಲ್ಲಿ ಮಾ ಅವ್ರಿಗೆ ಅದು ತಿಳಿಲಿಲ್ಲ ಅಂದರೆ ಇಂಜಿನಿಯರ್ ಅದೇನು ಮುಂದೆ ಫಾರ್ಮಿಸ್ ಫಾರ್ಮುಲಾಸ್ ಇರ್ತವೆ, ಅದು ತಿಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನು ಹೇಗೆ ಅವರ ಪ್ರಾಕ್ಟಿಕಲ್ ಆಗಿ ಅಪ್ಲಿಕೇಶನ್ ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕಾಗಿ ಪ್ರತಿಯೊಂದು ಕಾನ್ಸೆಪ್ಟ್ ಆಗಿರಲಿ, ಶಾಲಾ ಮಕ್ಕಳು ಕೂಡ ಅದನ್ನು ಹೋಗಿ ಅದನ್ನು ತಾವು ಮತ್ತೆ ಪ್ರಾಕ್ಟೀಸ್ ಮಾಡಿ ರಿವಿಷನ್ ಮಾಡಿಸ್ಕೊಳ್ಳಿ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಶಿಕ್ಷಕರಿರ್ತಾರೆ, ಬಂದು ಕೇಳಿ, ತಮ್ಮ ಏನು ಡೌಟ್ಸ್ ಇದ್ರು ಕ್ಲಾರಿಫೈ ಮಾಡ್ಕೊಳ್ಳಿ. ಹಾಗೆಯೇ ಶಿಕ್ಷಣ ಕೂಡ ಈಗಾಗಲೇ ಬಳಿಗ ಸರ್ ಅವರು ಭಾಳ ಅತ್ಯಂತ ಅವರು ಕೂಡ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿರ್ತಾರೆ. ಬೇರೆ ಕಡೆಯಿಂದ ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಬೇರೆ ರಾಜ್ಯಗಳಲ್ಲಿ ಕೂಡ ಕಾಂಪಿಟಿಷನ್ಸ್ ಇರ್ತವೆ. ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡ್ಬೇಕಂದ್ರೆ ಬಂದು ಹೇಳಿ, ಅವರು ಕೂಡ ಸಪೋರ್ಟ್ ಮಾಡ್ತಾರೆ. ಮತ್ತು ನಮಗೆ ಗೋಕಾಕ್ ಮತ್ತು ಮೂಡಲಗಿ ನಮ್ಮ ಶೈಕ್ಷಣಿಕ ಜಿಲ್ಲೆಯಲ್ಲಿ ಬರೋದ್ರಿಂದ ನಾವು ಕೂಡ ತಮಗೆ ಏನು ಪ್ರಯತ್ನ ಮತ್ತು ಏನು ಪ್ರೋತ್ಸಾಹ ಬೇಕಾಗಿದೆ ನಾವು ಕೊಡ್ತೀವಿ ಅಂತ ನನ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ನಾವು ಮೊನ್ನೆ ಮೇ ತಿಂಗಳಲ್ಲಿ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಯಾರು ಟಾಪರ್ಸ್ ಇದ್ದಾರೆ ಅವರಿಗೆ ನಾವು ಸನ್ಮಾನ ಮಾಡಿ ಅವರಿಗೆ ಪ್ರೋತ್ಸಾಹ ಕೊಟ್ಟಿದ್ವಿ. ಸೊ ಅವ್ರಿಗೆ ಒಂದು ಭಾಳ ಖುಷಿ ಆಯಿತು. ಎಲ್ಲರೂ ಎಲ್ಲ ಎಂಟು ತಾಲೂಕು ಎಲ್ ಎಂಟು ಮತಕ್ಷೇತ್ರದಿಂದ ನಾವು ಅವ್ರಿಗೆ ಕರೆಸಿ ಟೋಟಲ್ ಇಪ್ಪತ್ತೈದು ಏನೋ ಅರವತ್ತು ಜನ ಆಗಿದ್ರು. ಸೊ ಭಾಳ ಅತ್ಯಂತ ಖುಷಿಯ ವಿಚಾರ. ಪ್ರೈವೇಟ್ ಆಗಿರಲಿ, ಸರ್ಕಾರಿ ಶಾಲೆ ಆಗಲಿ, ಎಲ್ರಿಗೂ ನಾವು ಸನ್ಮಾನ ಮಾಡಿದ್ವಿ. ಸೊ ಅದಕ್ಕಾಗಿ ನಮ್ಮ ಮಕ್ಕಳು ಬೆಳಿಬೇಕು, ಮುಂದಿನ ದಿನಮಾನಗಳಲ್ಲಿ ಅವ್ರು ಹೆಚ್ಚಿನ ಏನು ಎಕ್ಸ್ಪೋಜರ್ ಇರುತ್ತೆ ಅದು ಕೊಡಲಿಕ್ಕೆ ಸಾಧ್ಯವಾಗುತ್ತದೆ. ಸೊ ನಮ್ಮ ತಂದೆಯವರಾಗಿರ್ಬೋದು, ಶಾಸಕರಾಗಿರ್ಬೋದು, ಅವರು ಕೂಡ ತಮ್ಮ ಪ್ರಯತ್ನದಿಂದ ತಮ್ಮ ಎಮ್ ಎಲ್ ಎ ಫಂಡ್ಸ್ ಆಗಿರಲಿ, ಆ ತಂದೆಯವರಂತೂ ಸಾಕಷ್ಟು ಸತೀಶ್ ಶುಗರ್ಸ್ ಅವಾರ್ಡ್ಸಿಂದ ಎಷ್ಟೋ ಎಕ್ಸ್ಪೋಜರ್ ಕೊಟ್ಟಿದ್ದಾರೆ ಈ ಭಾಗದ ಮಕ್ಕಳಿಗೆ. ಬೇರೆ ಅಲ್ಲಿ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಏನು ರಿಯಾಲಿಟಿ ಶೋಸ್ ಇದ್ದಾವೆ, ಡಾನ್ಸ್ ಆಗಿರಲಿ, ನಾಟಕಗಳಾಗಲಿ, ಅಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂದರೆ ನಮಗೆ ಭಾಳ ಖುಷಿ ಹೆಮ್ಮೆ ಅನಿಸುತ್ತೆ. ಪಿಕ್ಚರ್ಗಳಲ್ಲಿ, ಮೂವೀಸ್ಗಳಲ್ಲಿ ಅವರು ತಮ್ಮ ಹೆಸರನ್ನು ಮಾಡ್ಕೊಂಡಿದ್ದಾರೆ. ಸೊ ಅದಕ್ಕಾಗಿ ಅದನ್ನು ಒಂದು ಪ್ರೇರಣೆಯನ್ನು ತಗೊಂಡು ತಾವೆಲ್ಲರೂ ಅವರಿಗೆ ಡಿಸ್ಕರೇಜ್ ಮಾಡಬಾರ್ದು. ಅವರಿಗೆ ಇದು ಒಂದು ಗೋಲ್ಡನ್ ಪೀರಿಯಡ್ ಇದ್ದಂಗೆ.
ನಮಗೆ ಮತ್ತೆ ಸ್ಕೂಲ್ ಹೋಗ್ಬೇಕಂದ್ರೆ ನಮಗೆ ಆ ನೆನಪುಗಳೇ ಅಷ್ಟೇ ಮಾತ್ರ ಬರುತ್ತೆ, ನಾವು ಮತ್ತೆ ಸ್ಕೂಲ್ ಹೋಗ್ಲಿಕ್ಕೆ ಬರೋದಿಲ್ಲ. ಸೊ ಅದು ಭಾಳ ಅತ್ಯಂತ ನೆನಪುಗಳ ಮಾತ್ರ ಉಳಿತಾವೆ. ಸೊ ಅದಕ್ಕಾಗಿ ಇದು ಭಾಳ ಎಂಜಾಯ್ ಮಾಡ್ರಿ, ಓದು ಓದು ಕಡೆನೂ ಗಮನ ಕೊಡ್ರಿ. ಸೊ ಅದಕ್ಕಾಗಿ ಫ್ರೆಂಡ್ಸ್ ಜೊತೆನೂ ತಿರ್ಗಾಡ್ರಿ, ಯಾರು ಬೇಡ ಅನ್ನಂಗಿಲ್ಲ, ಬಟ್ ಎರಡು ಕಡೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಸೊ ಅದಕ್ಕಾಗಿ ಆ, ಇವೆಷ್ಟು ಸಜೆಷನ್ಸ್ ನನ್ನಿದ್ದು. ಸೊ ಅದಕ್ಕಾಗಿ ಎಲ್ರಿಗೂ ಆಲ್ the best ಹೇಳಿ ಕೇಳಿಸ್ತೀನಿ. Thank you.